ಪ್ರತಿ ಕ್ಷಣ ನಡೀತಕ್ಕಂಥ ಲೋಕದಲ್ಲಿ ದೇಹರೂಪಿ ಆತ್ಮರೂಪಿ ಎಲ್ಲರೊಂದಿಗೆ ನಡೀತಕ್ಕಂಥ ಕ್ಷಣ ಕ್ಷಣದ ಘಟನೆಗೆ ಸಂಬಂಧಪಟ್ಟಂತೆ ಆತ್ಮಗಳ ಮನಸ್ಥಿತಿ ಹೇಗಿರುತ್ತೆ, ಇದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಈ ವಿಷಯ ಯಾಕೆ ಮಹತ್ತರ ಅಂದ್ರೆ, ಪ್ರತಿಯೊಬ್ಬ ಮನುಷ್ಯ ಯಾರು ಬದುಕಿದ್ದಾನೆ ಅವನು ತನ್ನ ಬಗ್ಗೆ ತಾನು ಅವಶ್ಯವಾಗಿ ಆಲೋಚನೆಯನ್ನು ಮಾಡ್ತಕ್ಕಂಥ ವಿಷಯ ಇದಾಗಿದೆ. ತನ್ನ ಒಳಿತಿಗೋಸ್ಕರ ಅವಶ್ಯವಾಗಿ ತನಗೋಸ್ಕರ ತಾನು ಕನಿಷ್ಠ ದಿನದಲ್ಲಿ ಒಂದು ಹತ್ತು ನಿಮಿಷ ಅರ್ಧ ಗಂಟೆನಾದ್ರೂ ಕೂಡ ಸಮಯವನ್ನು ಕೊಟ್ಟು ತನ್ನ ಬಗ್ಗೆ ತಾನು ಆಲೋಚನೆಯನ್ನು ಮಾಡ್ತಕ್ಕಂಥ ಸ್ಥಿತಿ ಈ ಒಂದು ವಿಡಿಯೋದ ವಿಷಯದಿಂದ ಲಭ್ಯ ಆಗಿದೆ. ಲೋಕದಲ್ಲಿ ಇರ್ತಕ್ಕಂತಹ ದೇಹರೂಪಿ ಆತ್ಮರೂಪಿ ಯಾವೂ ಕೂಡ ನಿಂತ ನೀರಲ್ಲ, ಪರಿವರ್ತನೆ ಆಗ್ತಾ ಇದೆ. ಹಾಗಿದ್ದಾಗ ಈ ಪರಿವರ್ತನೆಯಲ್ಲಿ ಮನಸ್ಥಿತಿ ಹೇಗಿರುತ್ತೆ ಅನ್ನೋದಾದ್ರೆ, ನೀವು ದೇಹರೂಪಿ ಜನಗಳನ್ನ ನೋಡಿ. ಎಲ್ಲಾದ್ರೂ ಯಾವುದೋ ಒಂದು ಘಟನಾವಳಿಗಳಾದ್ರೆ, ಈಗ ರೈಲ್ವೆಗೆ ಸಂಬಂಧಪಟ್ಟಂತೆ, ಬಸ್ಗೆ ಸಂಬಂಧಪಟ್ಟಂತೆ ಯಾವುದೋ ಒಂದು ದೊಡ್ಡ ದೊಡ್ಡ ಘಟನೆಗಳು, ದುರ್ಘಟನೆಗಳು, ಬೆಂಕಿ ಬೀಳ್ತಾವೋ, ಆಕ್ಸಿಡೆಂಟ್ ಆಗ್ತಾವೋ, ಅಥವಾ ನೆಲಗಳು ಕುಸಿದು ಬೀಳ್ತಾವೋ, ಭೂಕಂಪ ಆಗುತ್ತೋ, ಈ ರೀತಿಯಾದಂತಹ ದೊಡ್ಡ ಮಟ್ಟದ ಸೈಕ್ಲೋನ್ ಬರುತ್ತೋ, ಈ ರೀತಿಯಾದಂತಹ ದೊಡ್ಡ ಮಟ್ಟದ ಹಾನಿಯಾದಾಗ ಎಲ್ಲರೂ ಕೂಡ ಟಿವಿ ನೋಡ್ತಾರೆ, ಮಾಧ್ಯಮಗಳನ್ನ ನೋಡ್ತಾರೆ, ಏನಾಗ್ತಾ ಇದೆ ನೋಡ್ತಾರೆ. ಅವಶ್ಯವಾಗಿ ಅಂತಹ ಸಂದರ್ಭದಲ್ಲಿ ಮಾತ್ರ ಪ್ರಕೃತಿಯ ಕಾರ್ಯಾವಳಿಗಳ ಬಗ್ಗೆ ಅವಶ್ಯವಾಗಿ ಗಮನ ಹರಿಸ್ತಾರೆ, ನೋಡ್ತಾರೆ ಏನಾಗ್ಬಿಡುತ್ತೋ ನಮ್ಗೇನಾಗ್ಬಿಡುತ್ತೋ ಅನ್ನೋ ಕಾರಣ. ಅದನ್ನು ಹೊರತುಪಡಿಸಿ ಯಾವುದು ಮನುಷ್ಯ ಜೀವನದಲ್ಲಿ ಪ್ರತಿ ಕ್ಷಣ ಕೂಡ ಮನುಷ್ಯ ಜೀವನದಲ್ಲಿ ಆತ್ಮನ ಆತ್ಮದ ಸ್ಥಿತಿಗತಿಯಲ್ಲಿ ನಡೀತಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಯಾರೂ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಯಾರೂ ಅದ್ರ ಬಗ್ಗೆ ವಿಚಾರ ಕೂಡ ಮಾಡೋದಿಲ್ಲ, ಯಾರು ಕೂಡ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶೋಕಿಸೋದಿಲ್ಲ ಮತ್ತು ಖುಷಿ ಕೂಡ ಪಡೋದಿಲ್ಲ. ಇಲ್ಲಿ ಆತ್ಮಗಳಾಗಿರ್ಬೋದು, ದೇಹಗಳಾಗಿರ್ಬೋದು, ಯಾರಿಗೂ ಸಂತೋಷನೂ ಇಲ್ಲ, ದುಃಖನೂ ಇಲ್ಲ. ಹಾಗಿದ್ದಂಥ ಪಂದ ಪಕ್ಷದಲ್ಲಿ ತಟಸ್ಥ ಸ್ಥಿತಿಯಲ್ಲಿ ಎಲ್ಲ ಮನುಷ್ಯ ದೇಹಗಳು ಅಥವಾ ಅನ್ಯ ಆತ್ಮಗಳು ಕೂಡ ಇರ್ತವೆ. ಅಂದ್ರೆ ನೀವು ಗಮನಿಸಿ, ಯಾವ ಮನುಷ್ಯನು ಕೂಡ ಯಾರ ಪಾಲಿಗಿಲ್ಲ, ಯಾವ ಆತ್ಮಗಳೂ ಕೂಡ ಯಾರ ಪಾಲಿಗಿಲ್ಲ. ಪ್ರತಿ ಕ್ಷಣವೂ ಕೂಡ ಸಾವಾಗ್ತಾ ಇದೆ, ನೋವಾಗ್ತಾ ಇದೆ, ಬದಲಾವಣೆ ಆಗ್ತಾ ಇದೆ, ಹುಟ್ಟಾಗ್ತಾ ಇದೆ, ಬದುಕ್ತಾ ಇದ್ದಾರೆ. ಸುಖವೂ ಇದೆ, ದುಃಖವೂ ಇದೆ. ಆದ್ರೆ ಯಾರು ಯಾರಿಗೋಸ್ಕರ ಅಳ್ತಿದ್ದಾರೆ, ಯಾರು ಯಾರಿಗೋಸ್ಕರ ನಗ್ತಿದ್ದಾರೆ, ಯಾರು ಯಾರಿಗೋಸ್ಕರ ಕಾಯ್ತಿದ್ದಾರೆ, ಯಾವ ರೀತಿಯಾದಂಥ ಕಾರ್ಯಾಚರಣೆಗಳು ನಡೀತಾ ಇದ್ದಾರೆ. ಆತ್ಮಗಳ ಸ್ಥಿತಿಯಲ್ಲಿ ಆತ್ಮದ ಮನಸ್ಥಿತಿ ಅಂದ್ರೆ ಯಾವ ರೀತಿಯಾದಂಥ ಪರಿವರ್ತನೆ ಆದಂತಹ ಪಕ್ಷದಲ್ಲೂ ಕೂಡ ಯಾವ ಕಾರಣಕ್ಕೂ ಯಾವುದೇ ಮನುಷ್ಯವರ್ಗ ಆತ್ಮವರ್ಗ ಬದಲಾವಣೆ ಆಗ್ತಕ್ಕಂಥ ಆತ್ಮದ ಪ್ರಗತಿ ಅಥವಾ ಅವುಗಳ ಸ್ಥಿತಿ ಅದರಲ್ಲಿ ಹಾನಿಕಾರಕ ಇರ್ಬೋದು. ಅದನ್ನು ನೋಡಿ ಶೋಕಿಸುವುದಿಲ್ಲ ಮತ್ತು ಬದಲಾಗಲು ಕೂಡ ಪ್ರಯತ್ನವನ್ನು ಕೂಡ ಮಾಡೋದಿಲ್ಲ. ಬದಲಿಗೆ ಇರ್ತಕ್ಕಂಥ ಜೀವನ ಏನಿದೆ, ನನಗೇನಾಗುತ್ತೆ ಏನಾಗುತ್ತೆ ಏನಾಗಲ್ಲ ಎಂಬತಕ್ಕಂತಹ ಆಲೋಚನೆ ಇಲ್ಲದೆ ನಡೆತಕ್ಕಂಥವ್ರು ನೂರರಲ್ಲಿ ಐವತ್ತು ಪ್ರತಿಶತ. ಆ ಕಾರಣದಿಂದ ಸಮಸ್ಯೆಗಳು ಎಂಬತಕ್ಕಂಥದ್ದು ಉಲ್ಬಣಗೊಂಡು ಮುಂದುವರೆದು ಬಂದಿರತಕ್ಕಂಥದ್ದು. ಹೀಗಿದ್ದಾಗ ಲೋಕದಲ್ಲಿ ಯಾವುದೇ ಆತ್ಮಗಳ ತೇರ್ಗಡೆ ಆಗಲಿ ಬದಲಾವಣೆ ಆಗಲಿ, ಅದು ಸ್ವರ್ಗಕ್ಕೆ ಹೋಗ್ತಾ ಇದೆಯೋ ನರಕಕ್ಕೆ ಹೋಗ್ತಾ ಇದೆಯೋ ಅಂತ ಸಂದರ್ಭದಲ್ಲಿ ಯಾರೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಎಷ್ಟು ಆತ್ಮಗಳ ಪರಿವರ್ತನೆ ಆಗ್ತಾ ಇದೆ. ಎಲ್ಲಿ ಮರಗಳು ಕೂಡ ಜೀವಗಳೇ, ಎಲ್ಲಿ ಅಲ್ಲಿ ಮಾರಣ ಹೋಮ ನಡೀತಾ ಇದೆ, ಯಾರಾದ್ರೂ ಶೋಕಿಸ್ತಾರ? ಪ್ರಾಣಿಗಳ ಹತ್ಯೆ ಆಗ್ತಾ ಇದೆ, ಯಾರಾದ್ರೂ ಶೋಕಿಸ್ತಾರ? ಪರಿಸರದಲ್ಲಿ ಎಷ್ಟು ಜೀವ ಜಂತುಗಳು ಯಾವ್ಯಾವುದೋ ಕಾರಣಕ್ಕೆ ಸತ್ತೋಗ್ತಿದ್ದಾರೆ, ಅವುಗಳು ಕೂಡ ಸ್ಥಾನ ಪಲ್ಲಟ ಆಗ್ತಾ ಇದ್ದಾರೆ, ಯಾರಾದ್ರೂ ಚಿಂತಿಸ್ತಾರ? ಖಂಡಿತ ಇಲ್ಲ. ಅದರಿಂದಾಗಿ ಯಾರು ಯಾವ ಆತ್ಮಗಳು ಯಾವ ದೇಹಗಳು ಯಾರ ವಿಚಾರವಾಗಿ ಚಿಂತಿಸಲಾರರು. ಈಗ ಒಂದು ಕುಟುಂಬ ವರ್ಗ, ಆ ಕುಟುಂಬ ವರ್ಗದಲ್ಲಿ ಯಾರಾದ್ರೂ ಒಂದು ಪ್ರೀತಿ ಪಾತ್ರರು ನಷ್ಟ ಹೊಂದ್ತಾರೆ ಅಂತ ಇಟ್ಕೊಳ್ಳಿ. ದೇಹ ರೂಪದಲ್ಲಿ ಇದ್ದಂಥ ಮನುಷ್ಯ ವರ್ಗ ಯಾವ್ದಾದ್ರು ದೇಹವನ್ನ ಬಿಡ್ ಬಿಡುತ್ತೆ. ಅಂತ ಸಂದರ್ಭದಲ್ಲಿ ಹತ್ತಿರದ ನೆಂಟರುಗಳೇನ್ ಮಾಡ್ತಾರೆ, ಒಂದ್ ಸ್ವಲ್ಪ ದಿವಸ ಶೋಕವನ್ನು ಮಾಡ್ಬೋದು. ಅಥವಾ ಗಂಡ ಹೆಂಡತಿ ಆದ್ರೆ ಹೆಂಡತಿ ಗಂಡನಾದ್ರೆ ಸ್ವಲ್ಪ ದಿನ ಶೋಕವನ್ನು ಮಾಡ್ಬೋದು. ನಂತರದಲ್ಲಿ ನೋಡಿ ಆ ಮನುಷ್ಯನು ಇನ್ನೊಂದು ಮದ್ವೆ ಆಗಿರ್ತಾನೆ ಅಥವಾ ಅವಳು ಇನ್ನೊಂದು ಮದ್ವೆ ಆಗಿರ್ತಾನೆ ಮಾ ಆಗಿರ್ತಾಳೆ. ಕುಟುಂಬ ವರ್ಗದವರೆಲ್ಲ ಕೂಡ ಮರ್ತು ಚೆನ್ನಾಗಿರ್ತಕ್ಕಂಥ ಮಕ್ಕಳ ಜೊತೆ ಚೆನ್ನಾಗಿರ್ತಾರೆ. ಎಲ್ಲವೂ ಕೂಡ ಸಮಯ ಸ್ಥಿತಿ ಅನ್ನೋದ್ರ ಆಧಾರದ ಮೇಲೆ ಪರಿವರ್ತನೆ ಆಗಿ ಹೋಗ್ಬಿಡುತ್ತೆ. ಯಾರು ಯಾರ ಬಗ್ಗೆ ಕೂಡ ಆಲೋಚನೆ ಮಾಡೋದಿಲ್ಲ. ಆಲೋಚನೆ ಮಾಡ್ತೀನಿ ಅಂದ್ರೂ ಕೂಡ ಈಗ ಒಂದು ತಂದೆ ತಾಯಿಗೆ ಮಕ್ಕಳು ಹಾನಿಗೊಳಗಾಗಿದ್ದಾರೆ, ಮಗ ಸೊಸೆ ಏನೋ ಹಾನಿಗೆ ಒಳಗಾದ್ರು ಅಥವಾ ಮಗಳು ಅಳಿಯ ಹಾನಿಗೆ ಒಳಗಾದ್ರು ಅಂತ ಸಂದರ್ಭದಲ್ಲಿ ತಂದೆ ತಾಯಿ ಇರ್ತಾರೆ ಅಂತ ಅನ್ಕೊಳ್ಳೋಣ. ಎಷ್ಟು ದಿವಸ ನಮ್ಮ ಆಧಾರ ಹೋಯ್ತು ಅಂತ ಅಳ್ಬೋದು, ಸಂಕಟ ಪಡ್ಬೋದು. ಅವರು ಎಷ್ಟೇ ಅಳ್ತಾ ಇದ್ರು ನಡೀತಾ ಇದ್ರು, ಅವರ ದೇಹ ಮುದಿತನಕ್ಕೆ ಹೋಗೋದಿಲ್ವೇ, ಅಂತ್ಯದ ಸ್ಥಿತಿಗೆ ಹೋಗೋದಿಲ್ವೇ? ಹೋಗುತ್ತೆ. ಯಾರು ಯಾರಿಗಿದ್ದಾರೆ, ಯಾವ ರೀತಿಯಾಗಿ ತಡೀತಾ ಇದ್ದಾರೆ, ಯಾವ ರೀತಿಯಾಗಿ ಕೂಡ ತಡೀತಾ ಇಲ್ಲ. ಲೋಕದಲ್ಲಿ ಯಾರು ಯಾರಿಗೂ ಕೂಡ ಅಲ್ಲ. ಆತ್ಮಗಳ ರೂಪದಲ್ಲಿ ಏನು ಕರ್ಮಗಳನ್ನ ಕಳೆಯಲು ಬಂದಿದ್ದಾರೆ, ಆ ಕರ್ಮಗಳನ್ನ ಕಳ್ಕೊಂಡು ಹೋಗ್ತಕ್ಕಂಥದ್ದಕ್ಕೆ ಪ್ರತಿ ಕ್ಷಣ, ಪ್ರತಿ ಹಗಲು ಇರುಳು ರಾತ್ರಿ ಯಾವ ಕ್ಷಣದಲ್ಲೂ ಕೂಡ ಆತ್ಮಗಳಿಗೆ ಸಂಬಂಧಪಟ್ಟಂತೆ ಪರಿವರ್ತನೆ ಆಗ್ತಾ ಇಲ್ಲ ಅಂತಿಲ್ಲ, ಎಲ್ಲ ಸಂದರ್ಭದಲ್ಲೂ ಕೂಡ ಆಗ್ತಾ ಇದೆ. ಆದ್ರೆ ಅದನ್ನ ಗಮನಿಸ್ತಕ್ಕಂಥ, ನೋಡ್ತಕ್ಕಂಥ, ಕೇಳ್ತಕ್ಕಂಥ, ಏನ್ ಮಾಡ್ಬೇಕು ಎಂಬತಕ್ಕಂಥ ವಿಚಾರ ವಿಧಿ ವಿಧಾನಕ್ಕೆ ಯಾವ ಆತ್ಮಗಳು ದೇಹರೂಪಿ ಆತ್ಮರೂಪಿ ಹೋಗೋದಿಲ್ಲ. ಹಾಗಿದ್ದಾಗ ನೀವು ಬದುಕ್ತಕ್ಕಂತಹ ನೆಲೆಯಲ್ಲಿ ಅವಶ್ಯವಾಗಿ ತನಗೆ ಯಾವ ರೂಪದ ಹಾನಿ ಕೂಡ ಆಗಬಾರ್ದು, ತನ್ನ ಕಲ್ಯಾಣಕ್ಕೆ ಸಂಬಂಧಪಟ್ಟಂತೆ ನಾನೇನ್ ಮಾಡ್ಬೇಕು ಅನ್ನೋದನ್ನ ನೋಡ್ಬೇಕು. ನಿಮ್ಮ ಕುಟುಂಬ ವರ್ಗದವರು, ನಿಮ್ಮ ಆ ಸಂಬಂಧಗಳು, ಪತಿ ಪತ್ನಿ, ತಂದೆ ತಾಯಿ, ಮಕ್ಕಳು, ಅಣ್ಣ ತಂಗಿ, ಬಂಧು ಬಳಗ, ಯಾರೂ ಕೂಡ ಯಾರಿಗೂ ಆಗುವುದಿಲ್ಲ. ನೀವು ಅವರಿಗಾಗಿರ್ಬೋದು, ಅವರು ನಿಮ್ಗಾಗಿರ್ಬೋದು, ಆಗೋದಿಲ್ಲ ಅನ್ನೋದು ಶತಸಿದ್ಧ.
ಹಾಗಿದಂಥ ಪಕ್ಷದಲ್ಲಿ ಯಾರ ಯಾರ ಸಹಾಯಕ್ಕೂ ಕೂಡ ಬರಲ್ಲ, ನೆರವಿಗೂ ಬರಲ್ಲ, ಒಂದು ಆಧಾರವಾಗಿಯೂ ಇರಲ್ಲ, ಜೊತೆಗೂ ಬರಲ್ಲ ಅಂತ ಇದ್ಮೇಲೆ ನಿಮ್ಮನ್ನ ನೀವು ಸಂರಕ್ಷಿಸಿಕೊಳ್ತಕ್ಕಂತಹ ದೈವಿಕ ವಿಧಾನಗಳು ಯಾವುದು ಎಂಬುದನ್ನು ಅವಶ್ಯವಾಗಿ ಇಲ್ಲಿ ನೋಡ್ಬೇಕು. ಯಾವ ಕ್ಷಣದಲ್ಲಿ ಬೇಕಾದ್ರೂ ಮನುಷ್ಯನ ಪರಿವರ್ತನೆ ತೇರ್ಗಡೆ ಆಗ್ತಕ್ಕಂಥದ್ದಾಗುತ್ತೆ. ಹಾಗಿದ್ದಂಥ ಸಂದರ್ಭದಲ್ಲಿ ತನ್ನ ಸಕಾರಾತ್ಮಕ ಸ್ಥಿತಿ ಜೀವಾತ್ಮ ಆತ್ಮಸ್ವರೂಪಕ್ಕೆ ಸಂಬಂಧಪಟ್ಟಂತೆ ನಾನು ಯಾವ ಒಂದು ಉತ್ತಮ ಕಾರ್ಯಗಳನ್ನು ಮಾಡಬೇಕು, ಅದರಿಂದ ಯಾವ ರೀತಿಯಾದಂತಹ ಅನ್ಯರ ಅವಲಂಬನೆ ಬೇಕಾಗಿಲ್ಲ, ಬದಲಿಗೆ ತನ್ನಲ್ಲಿ ತಾನು ಸಕಾರಾತ್ಮಕಗೊಳಿಸ್ಕೊಳ್ತಕ್ಕಂಥ ವಿಧಾನ ಬೇಕು. ಅದಕ್ಕೆ ಉತ್ತಮವಾದಂಥ ಆಚರಣೆ, ಕರ್ಮಗಳು ಅಶುದ್ಧವಾಗದಂತೆ ನಡೀತಕ್ಕಂಥದ್ದು. ಕರ್ಮಗಳು ಅಶುದ್ಧವಾಗಬಾರ್ದು ಅಂದ್ರೆ ಏನೇನ್ ಮಾಡ್ಬೇಕು ಅನ್ನೋದನ್ನ ಹಲವು ವಿಡಿಯೋಗಳಲ್ಲಿ ಹೇಳಿದ್ದೇನೆ. ಅದನ್ನ ಅವಶ್ಯವಾಗಿ ವಿಡಿಯೋಸ್ಗಳನ್ನೆಲ್ಲ ನೋಡಿ. ಕರ್ಮಗಳನ್ನು ಅಶುದ್ಧ ಮಾಡ್ಕೋಬಾರ್ದು, ಮತ್ತೆ ಆತ್ಮದ ಶಕ್ತಿಯನ್ನ ಕುಂಠಿತಗೊಳಿಸ್ಕೋಬಾರ್ದು, ಮತ್ತೆ ನಾನೇನು ಕೆಟ್ಟದ್ ಮಾಡ್ತಾ ಇಲ್ಲ, ಒಳ್ಳೇದ್ ಮಾಡ್ತಾ ಇದ್ದೀನಿ, ಒಳ್ಳೆ ನಡೆ ನುಡಿ ಇದೆ, ಭಕ್ತಿ ಆಚರಣೆಯನ್ನ ಮಾಡ್ತಾ ಇದ್ದೀನಿ ಅಥವಾ ಧ್ಯಾನವನ್ನು ಮಾಡ್ತಾ ಇದ್ದೀನಿ ಅಂದ್ರೆ ಅಷ್ಟಕ್ಕೆ ಮಾತ್ರ ಸೀಮಿತ ಆಗಬಾರ್ದು. ಬದಲಿಗೆ ಆತ್ಮಕ್ಕೆ ಶಕ್ತಿ ಮತ್ತು ಊರ್ಜೆಯನ್ನು ತುಂಬಿಕೊಳ್ತಕ್ಕಂಥ ಕಾರ್ಯವನ್ನು ಮಾಡಬೇಕು. ಭಕ್ತಿಯ ಮೂಲಕ, ಮಂತ್ರದ ಮೂಲಕ, ಧ್ಯಾನದ ಮೂಲಕ ಉತ್ತಮವಾದ ಕಾರ್ಯಗಳು ಕೂಡ ಸಹಕಾರವನ್ನ ನೀಡ್ತಾರೆ. ಆದ್ರೆ ಒಂದು ನಿರ್ದಿಷ್ಟವಾಗಿ ತನ್ನ ಆತ್ಮದ ಕಲ್ಯಾಣಕ್ಕೆ ಅದರ ಊರ್ಜೆ ಶಕ್ತಿಯನ್ನು ಹೆಚ್ಚಿಸಿಕೊಂಡಂತೆ ಹೆಚ್ಚಿಸಿಕೊಂಡಂತೆ ಆತ್ಮದ ಉನ್ನತ ಸ್ಥಿತಿ ಎಂಬತಕ್ಕಂಥದ್ದು ಲಭ್ಯ ಆಗುತ್ತೆ. ಯಾವಾಗ ಆತ್ಮದ ಉನ್ನತ ಸ್ಥಿತಿ, ಆತ್ಮದ ಸುತ್ತ ಆವರಣಗಳು ಹೆಚ್ಚಿನ ಮಟ್ಟದಲ್ಲಿ ಸಕಾರಾತ್ಮಕವಾಗಿ ನಿರ್ಮಾಣ ಆಗ್ತಾವೆ, ಆಗ ಆತ್ಮ ಅವನತಿಯನ್ನು ಹೊಂದುವುದಿಲ್ಲ, ಬದಲಿಗೆ ಶಾಶ್ವತ ಇರ್ತಕ್ಕಂಥ ಸ್ಥಿತಿಯನ್ನು ಪಡ್ಕೊಳ್ತಕ್ಕಂಥ ನಿಟ್ಟಿಗೆ ಹೋಗುತ್ತೆ. ಅದರಿಂದಾಗಿ ದೇಹರೂಪಿ ಇರ್ತಕ್ಕಂಥವ್ರು ಮತ್ತು ಆತ್ಮಸ್ವರೂಪದಲ್ಲಿ ಆತ್ಮದಲ್ಲಿ ಇರ್ತಕ್ಕಂಥವ್ರು ತನ್ನ ತನ್ನ ಕಲ್ಯಾಣಕ್ಕಾಗಿ ಅವಶ್ಯವಾಗಿ ಶ್ರಮಿಸಿ, ಎಲ್ಲರ ಪರಿವರ್ತನೆ ಕೂಡ ಆಯಾ ಸಮಯ ಸಂದರ್ಭ ಬಂದಾಗ ಕಾಲ ಅವಶ್ಯವಾಗಿ ನಡೆಸುತ್ತೆ. ಆ ಕಾರಣಕ್ಕೆ ಯಾರು ಯಾರನ್ನ ಅವಲಂಬಿಸಿ ನಡೀಲಿಕ್ಕೆ ಸಾಧ್ಯನೇ ಇಲ್ಲ, ಅಸಾಧ್ಯ. ಅದಕ್ಕೋಸ್ಕರ ನಿಮ್ಮಲ್ಲಿ ನೀವು ಶಕ್ತಿಯುತರಾಗಿ ಆತ್ಮಸ್ವರೂಪವನ್ನು ಶಾಶ್ವತಗೊಳಿಸಿಕೊಳ್ತಕ್ಕಂಥ ನಿಟ್ಟಿನಲ್ಲಿ ಆತ್ಮಕ್ಕೆ ಸಂಬಂಧಪಟ್ಟಂತ ಕಾರ್ಯಾಚರಣೆಯನ್ನು ಮಾಡಿ, ಆತ್ಮಕ್ಕೆ ಸಂಬಂಧಪಟ್ಟಂತ ಆಚರಣೆಗಳನ್ನ ಮಾಡಿ. ಈ ದೇಹರೂಪಿ ಎಂಬತಕ್ಕಂಥದ್ದು ನೀವು ಬಯಸಿದ್ರು ಬಯಸಿದ್ರು ವಯಸ್ಸಾಗೋಗುತ್ತದಕ್ಕೆ ಇರೋದಿಲ್ಲ, ಹಾಗೇನೆ ಇದ್ದಂತೆ ಇರೋದಿಲ್ಲ. ಅದು ನೀವು ಬಯಸಿದ್ರು ಬಯಸ್ತಿದ್ರು ಪರಿವರ್ತನೆ ಆಗುತ್ತೆ. ಅದರಿಂದಾಗಿ ಇರ್ತಕ್ಕಂಥ ಆಯಸ್ಸಿನಲ್ಲಿ ನಿಮ್ಮ ಶಕ್ತಿ ಊರ್ಜೆಯನ್ನ ನೀವು ಶಾಶ್ವತತೆಯನ್ನ ಪಡೆಯಲು ಉಳಿಸ್ಕೊಳ್ಳಿ. ಲೋಕದ ಕಾರ್ಯಗಳಲ್ಲಿ ಸಂಬಂಧಪಟ್ಟಂತೆ ಸಮಯವನ್ನ ಕಳೀತಾ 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 ಹೋದಂತ ಪಕ್ಷದಲ್ಲಿ ಆ ಒಂದು ಸಮಯ ನೀವು ಬೇಕು ಅಂದ್ರೂ ನಿಮ್ಗೆ ಸಿಗೋದಿಲ್ಲ. ಒಂದು ಕ್ಷಣ ಕೂಡ ಈ ಸೃಷ್ಟಿಯ ವಿಧಾನದಲ್ಲಿ ಇಲ್ಲ. ಕಾಲ ಸಮಯ ಎಂಬತಕ್ಕಂಥದ್ದು ನಿಮ್ಮ ಪೂರ್ವಾರ್ಜಿತ ಪುಣ್ಯದಿಂದ ಮಾತ್ರ ಇಲ್ಲಿ ಆ ಒಂದು ಉಸಿರಾಡಲು ಅಥವಾ ಇರಲು ಸಾಧ್ಯ ಆಗುತ್ತೆ. ಈ ರೀತಿಯಾಗಿ ನಿಮ್ಮನ್ನ ನೀವು ರಕ್ಷಿಸಿಕೊಳ್ತಕ್ಕಂಥ ವಿಧಾನಕ್ಕೆ ಸಮಯದ ಸದುಪಯೋಗವನ್ನು ಮಾಡ್ಕೊಳ್ಳಿ. ಸಮಯ ಒಂದು ಸಾರಿ ಕಳೆದೋದ್ರೆ ಮತ್ತೆ ಲಭ್ಯ ಆಗೋದಿಲ್ಲ. ಅದಕ್ಕೋಸ್ಕರ ಯಾರಿಗೂ ಬದುಕಿದ್ದಾಗ್ಲೂ ಅಷ್ಟೇ, ಸತ್ತಾಗ್ಲೂ ಅಷ್ಟೇ, ಆ ಮನುಷ್ಯ ಆತ್ಮದ ರೂಪದಲ್ಲಿದ್ರೂ ದೇಹ ರೂಪದಲ್ಲಿ ಯಾರು ಯಾರಿಗೂ ಇಲ್ಲ. ಬದಲಿಗೆ ನಿಮ್ಮ ಕರ್ಮಗಳು, ನಿಮ್ಮ ಶುಭ ಪುಣ್ಯಗಳು ಎಲ್ಲವೂ ಕೂಡ ನಿಮಗೆ ಸಹಕಾರ. ಅದರಿಂದಾಗಿ ಆತ್ಮದ ಸ್ಥಿತಿಯನ್ನ ನಷ್ಟಗೊಳಿಸೋದಕ್ಕೆ ಹೋಗ್ಬೇಡಿ. ದೇಹವನ್ನು ಕಳ್ಕೊಂಡ ನಂತರ ಕೂಡ ಆತ್ಮದ ಸ್ಥಿತಿ ಹಾಗೆ ಇರುತ್ತೆ ಅಂತ ಹೇಳಿ ಬರೋದಿಲ್ಲ. ಅದರಲ್ಲೂ ಕೂಡ ಆವರಣಗಳು ಹೋಗ್ತಾ ಇರ್ತವೆ. ಆತ್ಮದ ಆವರಣ ಹೋದಂತೆ ಹೋದಂತೆ ನಷ್ಟ ಆಗ್ತಕ್ಕಂಥದ್ದು ಇರುತ್ತೆ. ಯಾಕೆಂದ್ರೆ ಶುದ್ಧ ಕರ್ಮಗಳನ್ನು ಮಾಡ್ಲಿಕ್ಕಾಗದೇ ಇದ್ರೆ, ಯಾರ್ದಾದ್ರೂ ಕಸ್ಟಡಿಗೆ ಸಿಕ್ಬಿಟ್ರೆ, ಯಾರು ದುಷ್ಟ ತಾಂತ್ರಿಕರ ಕೈಗೆ, ಆತ್ಮಗಳ ಕೈಗೆ ಸಿಕ್ಕಿದ್ರೆ ಅದು ನಷ್ಟ ಆಗ್ತಾ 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 ಹೋಗುತ್ತೆ. ಅದರಿಂದಾಗಿ ಬದುಕಿದ್ದಾಗಲೇ ನಿಮ್ಮನ್ನ ನೀವು ಉಳಿಸ್ಕೊಳ್ತಕ್ಕಂಥ ಕಾರ್ಯವನ್ನು ಮಾಡಿ ಆತ್ಮಕ್ಕೆ ಬಲ ಶಕ್ತಿಯನ್ನು ತುಂಬಿ ಅದನ್ನು ಶಾಶ್ವತವಾಗಿರ್ತಕ್ಕಂಥ ಕಾರ್ಯ ಕಾರ್ಯಕ್ಕೆ ನೀವು ಸಜ್ಜುಗೊಳ್ಳಿ. ಈಗ ದೇಹ ಹೇಗೆ ಬಟ್ಟೆಗಳನ್ನ ಬದಲಿಸುತ್ತೋ ಹಾಗೆ ಆತ್ಮ ಕೂಡ ಬದಲಿಸುತ್ತೆ. ಆದ್ರೆ ಆತ್ಮದ ಶಕ್ತಿ ಇದ್ದಂತಹ ಪಕ್ಷದಲ್ಲಿ ಮಾತ್ರ ಅದು ತನ್ನ ಅಸ್ತಿತ್ವವನ್ನು ಸಕಾರಾತ್ಮಕವಾಗಿ ಒಂದು ಮನುಷ್ಯನ ರೂಪದಲ್ಲೋ ಅಥವಾ ಇನ್ನೊಂದ್ಸಾರಿ ಜನ್ಮ ಏನಾದ್ರೂ ಇದ್ರೆ ಅಥವಾ ಆತ್ಮಸ್ವರೂಪದ ರೂಪದಲ್ಲೂ ತನ್ನನ್ನು ತಾನು ಉಳಿಸ್ಕೊಳ್ಬೇಕಂದ್ರೆ ಆತ್ಮಕ್ಕೆ ಶಕ್ತಿ ಇರ್ಬೇಕು. ಬಿಡು, ನಾನು ಹೇಗಾದ್ರೂ ಕರ್ಮ ಮಾಡ್ತೀನಿ, ಪುನರಪಿ ಜನನಂ ಪುನರಪಿ ಮರಣಂ ಇದೆ, ನೋಡೋಣ ಮುನ್ಸು ಮುಂದಕ್ಕೆ ಮನುಷ್ಯನಾಗಿ ಹೋಗ್ತೀನಿ, ಆ ರೀತಿಯಾಗಿ ಆಗೋದಿಲ್ಲ. ಆ ಒಂದು ಆತ್ಮಕ್ಕೆ ಬಲ ಇದ್ರೆ, ಈಗ ಯಾರು ಪ್ರಾಣಿಗಳಾಗಿದ್ದಾವ, ಪಕ್ಷಿಗಳಾಗಿದ್ದಾವ, ಜೀವ ಜಂತುಗಳಾಗಿದ್ದಾವ, ಅವಾಗ ಅವುಗಳ ಆತ್ಮದಲ್ಲಿ ಬಲ ಇಲ್ಲ, ಅದಕ್ಕೋಸ್ಕರ ಅವು ಪ್ರಾಣಿ ಪಕ್ಷಿ ಆಗಿರೋದು. ಅದಕ್ಕೆ ಕುಕರ್ಮನೇ ಕಾರಣ ಆಗಿರಲಿ. ಕುಕರ್ಮದ ಕಾರಣದಿಂದ ಆತ್ಮದ ಆವರಣಗಳೆಲ್ಲ ಹೋಗಿದ್ದ, ಆತ್ಮದ ಆವರಣ ಎಲ್ಲ ನಷ್ಟ ಆಗಿದೆ, ಆತ್ಮದ ಶಕ್ತಿ ಸ್ವಲ್ಪ ಆಗಿದೆ. ಅದರಿಂದಾಗಿ ಅವು ಸ್ವಲ್ಪ ಆತ್ಮದ ಶಕ್ತಿಯಲ್ಲಿ ಏನ್ ಪ್ರಾಣಿ ಪಕ್ಷಿ ಜೀವ ಜಂತು ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ, ಅದಕ್ಕೋಸ್ಕರ ಆ ರೀತಿಯಾಗಿ ಹುಟ್ಟಿದ್ದ. ಈಗ ಯಾರು ಮನುಷ್ಯ ಇದ್ದಂತಹ ಪಕ್ಷದಲ್ಲಿ ಕುಕರ್ಮಗಳನ್ನು ಮಾಡ್ತಾನೆ, ಆಗ ಆತ್ಮದ ಆವರಣ ನಷ್ಟ ಆಗ್ತಾ ಹೋಗ್ತದೆ, ಆತ್ಮದ ಶಕ್ತಿ ನಷ್ಟ ಆಗುತ್ತೆ. ಆತ್ಮದ ಶಕ್ತಿ ನಷ್ಟ ಆದ್ರೆ ಮನುಷ್ಯನಾಗಿ ಹುಟ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಪುಣ್ಯ ಮಾಡಿ ಇನ್ನೊಂದ್ಸರಿ ಮನುಷ್ಯನ ಜನ್ಮ ಸಿಗುತ್ತೆ ಅಂತ ಹೇಳ್ತಾರೆ. ಪುಣ್ಯ ಮಾಡೋದ್ರಿಂದ ಆತ್ಮದ ಆವರಣ, ಆತ್ಮದ ಶಕ್ತಿ ಉಳ್ಕೊಳ್ಳುತ್ತೆ. ಆಗಿದ್ದಾಗ ಮಾತ್ರ ಈ ಮನುಷ್ಯ ದೇಹವನ್ನು ಧಾರಣೆ ಮಾಡ್ಲಿಕ್ಕೆ ಸಾಧ್ಯ ಆಗೋದು. ಈಗ ಒಂದು ತೆಳುವಿನ ಗಿಡದ ಒಂದು ರೆಂಬೆಯನ್ನ ನೀವು ಕುಯ್ಕೊಳ್ಳಿ, ಅದನ್ನ ಊರ್ಗೋಲ್ ಮಾಡ್ಕೊಂಡು ನಡೀರಿ, ಅದೇ ಬಳಕ್ತಾ ಇರುತ್ತೆ. ನಿಮ್ಗೆ ಊರ್ಗೋಲ್ ಆಗುತ್ತೆ? ಅದು ಕಡ್ಡಿನೇ ಅಥವಾ ಅದು ಒಂದು ಮರದ ಕೋಲೆ, ಆದ್ರೆ ಅದು ಎಳೆದಿದೆ, ಅದಕ್ಕೆ ಶಕ್ತಿ ಇಲ್ಲ. ಅದನ್ನ ನೀವ್ ಹೇಗೆ ಊರ್ಗೋಲ್ ಮಾಡ್ಕೊಂಡು ನಡೀತೀರಾ? ಆಗೋದಿಲ್ಲ. ಅದು ಗಟ್ಟಿ ಇದ್ದಂಥ ಪಕ್ಷದಲ್ಲಿ ನಡೆಯಕ್ಕಾಗೋದು. ಹಾಗೆ ನಿಮ್ಮ ಆತ್ಮ ಶಕ್ತಿಯುತ ಇದ್ದಂಥ ಪಕ್ಷದಲ್ಲಿ ಪುನರಪಿ ಜನ ಪುನರಪಿ ಮರಣ ಮನುಷ್ಯನಾಗಿ ಹುಟ್ಲಿಕ್ಕಾಗೋದು. ಇಲ್ಲದಿದ್ದಂಥ ಪಕ್ಷದಲ್ಲಿ ಆತ್ಮಶಕ್ತಿ ಕಡಿಮೆ ಆದಾಗ ಜೀವ ಜಂತು ಕೀಟಾಣು ಹುಳ ಉಪ್ಪಡಿ ಇದೆಲ್ಲ ಆಗ್ತಕ್ಕಂಥದ್ದಾಗುತ್ತೆ. ಅದಕ್ಕೋಸ್ಕರ ಆತ್ಮಸ್ವರೂಪವನ್ನು ಉಳಿಸ್ಕೊಳ್ಳಿ. ನಿಮ್ಮನ್ನ ನೀವು ಆ ಪ್ರಾಣಿ ಪಕ್ಷಿ ಜೀವ ಜಂತು ಕಡೆಗೆ ತಗೋಗ್ಬೇಡಿ. ಬದಲಿಗೆ ನಿಮ್ಮನ್ನ ನೀವು ಶಾಶ್ವತಗೊಳಿಸ್ಕೊಂಡು ಆತ್ಮಸ್ವರೂಪದಲ್ಲಿ ಇರ್ತಕ್ಕಂಥ ಸಕಾರಾತ್ಮಕ ಸ್ಥಿತಿಯಲ್ಲಿ ಇರ್ತಕ್ಕಂತಹ ಏನು ಕಾರ್ಯಾವಳಿಗಳನ್ನ ಮಾಡಬೇಕು, ಅದಕ್ಕೆ ಆತ್ಮಕ್ಕೆ ಶಕ್ತಿ ಬಲವನ್ನು ತುಂಬಿಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷ ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡರ್ ಆರ್ಡರ್ ಮಾಡ್ಬೋದು. ದೇಹ ಮನೆ ಜೀವನ ವಾಹನವನ್ನು ನೀವು ರಕ್ಷಣೆ ಮಾಡ್ಕೊಂಡು ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೊಳ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ನೀವು ಮನೆಯಲ್ಲಿ ಅಂಗಡಿಗಳಲ್ಲಿ ಮುಂಗಟ್ಟುಗಳಲ್ಲಿ ವ್ಯವಸ್ಥೆಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತದೆ, ವ್ಯವಹಾರಗಳು ಇತ್ಯಾದಿ ಅನುಕೂಲ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ ತಲೆ ಪ್ರತ್ಯೇಕ, ಪೌಡರ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ ತಲೆ ಪ್ರತ್ಯೇಕ. Phone number six three six four two zero five zero seven eight ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು.
ಆ ಇಲ್ಲಿ ಒಂದು ವಿಷಯವನ್ನ ನಾನು ತಿಳಿಪಡಿಸ್ತೇನೆ. ನಾನು ಯಾವುದೇ ಸನ್ಯಾಸಿ ಅಲ್ಲ. ಆ ನಾನು ವಕೀಲರು ಹೌದು, ಆಧ್ಯಾತ್ಮಿಕ ಪದದಲ್ಲಿ ನಡೀತಿರ್ತಕ್ಕಂತಹ ಧ್ಯಾನಸ್ಥಳು ಹೌದು. ಅದನ್ನು ಬಿಟ್ಟರೆ ಯಾರು ಯಾವುದೇ ಸನ್ಯಾಸತ್ವ ತಗೊಂಡು ಕೂತ್ಕೊಂಡು ಈಗ ಪ್ರಚಾರ ಪ್ರಸಾರ ಅಥವಾ ಬಂದವರಿಗೆ ರೋಗ ರುಜಿನಿ ನಿವಾರಣೆ ಮಾಡ್ತಕ್ಕಂಥದ್ದು, ಕಲ್ಯಾಣ ಮಾಡ್ತಕ್ಕಂಥದ್ದು, ಇದಕ್ಕೆ ಏನಾದರೂ ಒಂದು ವೇದಿಕೆ ಸಜ್ಜುಗೊಳಿಸ್ಕೊಂಡು ಯಾವುದೋ ಒಂದು ಆಶ್ರಮ ಮಾಡ್ಕೊಂಡು ಈ ಥರದ್ದು ನಾನಿಲ್ಲ. ನನ್ನದು ಸಾಮಾನ್ಯ ಜೀವನ ಇದೆ. ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ನಿಮ್ಗೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡಿ. ಯಾವುದೇ ರೀತಿಯಾದಂಥ ಸಮಸ್ಯೆಗಳಿರ್ಬೋದು, ನೀವು ಒಳಿತಿದ್ರೆ ನಿಮ್ಗೆ ನಿಮ್ಗೆ ಪರಿಹಾರ ಆಗ್ತಕ್ಕಂಥ ಸಮಯ ನಿಮ್ಗೆ ಬಂದಿದ್ರೆ ಅವಶ್ಯವಾಗಿ ಅದು ಎಂಥದ್ದೇ ಸಮಸ್ಯೆಗಳಾದ್ರೂ ಕೂಡ ಅದನ್ನು ನಿವಾರಣೆ ಮಾಡ್ತಕ್ಕಂತಹ, ಮತ್ತೆ ಅದು ನಿವಾರಣೆ ಆಗೋದಕ್ಕೆ ಮಾರ್ಗಗಳನ್ನ ಒಂದು ತಿಳಿಸ್ತಕ್ಕಂತಹ, ಹೇಳ್ತಕ್ಕಂತಹ ಆ ಒಂದು ವಿಧಾನಕ್ಕೆ ನನಗೆ ಭಗವಂತ ಶಕ್ತಿ ಕೊಟ್ಟಿದ್ದ. ನಾನು ಅಷ್ಟು ಆಧ್ಯಾತ್ಮಿಕದಲ್ಲಿ ಒಂದು ಉತ್ತಮ ಸ್ಥಿತಿಯಲ್ಲಿದ್ದೇನೆ, ಆದ್ರೆ ನಾನು ಸನ್ಯಾಸಿ ಅಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಆ ಜೊತೆಗೆ ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ನಾನು ನಿಮ್ಮ ಹಾಗೆ ಸಾಮಾನ್ಯ ಜೀವನವನ್ನ ನಾನು ಮಾಡ್ತಾ ಇರೋದು, ಆದ್ರೆ ಆಧ್ಯಾತ್ಮಿಕ ಪ್ರಗತಿಯಲ್ಲಿದ್ದೇನೆ ಅಷ್ಟೇ. ಹಾಗಾಗಿ ನಿಮ್ಮ ಸಮಸ್ಯೆಗಳಿರುವಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತಾಡಿ, ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ನೀವು ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಅಂತಾರೆ, ನೀವು ಹೀಗೆ ಹೇಳ್ತೀರಾ, ಕನ್ಸಲ್ಟೇಷನ್ ತಗೋತೀರಾ, ಆ ನೀವು ಕಾಸ್ಟ್ಲಿ ಇದ್ದೀರಾ, ಹಾಗೆಲ್ಲ ಇಲ್ಲ. ವೃತ್ತಿ ವಕೀಲ್ ವೃತ್ತಿ ಬದುಕಿನಲ್ಲಾಗಿರ್ಬೋದು, ಜೀವನದ ವೃತ್ತಿ ಬದುಕಿನ ಅನ್ಯ ವಿಭಾಗಗಳಲ್ಲಾಗಿರ್ಬೋದು, ಪ್ರತಿಯೊಬ್ರು ಕೂಡ ಕನ್ಸಲ್ಟೇಷನ್ ಇತ್ಯಾದಿ ಅಂತ ವಿಷಯಗಳನ್ನ ಇದ್ದೇ ಇಟ್ಟೇ ಇಟ್ಟಿರ್ತಾರೆ. ಹಾಗಾಗಿ ಜೊತೆಗೆ ಈಗ ನಮ್ಮ ಒಂದು ವೃತ್ತಿ ಮಾಡ್ತೀವಿ ಅಂತಂದ್ರೆ ಅಲ್ಲಿ ಸಾವಿರಾರು ರೂಪಾಯಿ, ಲಕ್ಷಾಂತರ ರೂಪಾಯಿ ಒಂದು ದಿನದ ಅರ್ಜನೆ ಕೂಡ ಇರುತ್ತೆ. ಹಾಗೆ ಜೀವನಕ್ಕೆ ಹಾಗೆ ಕೂಡ ನಡೆಯೋದಿಲ್ಲ, ಪೌರಾಣಿಕ ಕಾಲದಲ್ಲಿ ನಡೆಯ ನಡೆಯೋದಿಲ್ಲ. ನನಗೂ ಕೂಡ ನಾನೇನು ಆ ಆಧ್ಯಾತ್ಮಿಕವಾಗಿದ್ದೀನಿ ಅಂತ ಹಾಗೆ ಯಾವುದು ಉಚಿತವಾಗಿ ಏನು ಸಿಗೋದಿಲ್ಲ. ಈಗ ಜೀವನ ಅಂದ್ರೆ ಎಲ್ಲರಿಗೂ ಕೂಡ ಜವಾಬ್ದಾರಿ ಇರುತ್ತೆ, ಎಲ್ಲರಿಗೂ ನಿರ್ ನಿರ್ವಹಣೆ ಅಂತ ಇರುತ್ತೆ. ಈಗ ಯಾರ್ಯಾರ ಜೊತೆನೂ ಹಾಗೆ ಮಾತಾಡಕ್ಕಾಗಲ್ಲ, ಸ್ವಲ್ಪ ದಯವಿಟ್ಟು. ಹಾ ಎಂತಿಂತ ಹುಡುಗರು ಇರ್ತಾರೆ, ಏನೇನೋ ಇರ್ತಾರೆ, ಆ ಅವ್ರ ಅವ್ರ ಜೊತೆ ಎಲ್ಲ ಹಾಗಾಗಿ ಮಾತಾಡ್ಲಿಕ್ಕೆ ಬರೋದಿಲ್ಲ. ನಿಮ್ಗೆ ಸಮಸ್ಯೆಗಳಿದ್ರೆ ನಿಜವಾಗ್ಲು ನಾನ್ ನಿಮ್ಮಲ್ಲಿ ಹಣಕಾಸಿನ ಅನುಕೂಲ ಇಲ್ಲ ಅಂದ್ರೆ ನನಗೆ ಗೊತ್ತಾಗುತ್ತೆ. ಆಗ ನಾನು ಏನು ಉಚಿತವಾಗಿ ಮಾಡ್ಬೇಕು, ಏನ್ ಮಾಡ್ಬಾರ್ದು ಅದನ್ನ ನಾನು ಡಿಸೈಡ್ ಮಾಡ್ತೇನೆ. ಆದ್ರೆ ಎಲ್ಲರಿಗೂ ಕೂಡ ಕನ್ಸಲ್ಟೇಷನ್ ಇರುತ್ತೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ತಕ್ಕಂಥ ಕಾರ್ಯವನ್ನು ಮಾಡಿ. ಯಾವುದೇ ರೀತಿಯಾದಂಥ ಸಮಸ್ಯೆಗಳಾಗ್ಲಿ ಅದಕ್ಕೆ ಪರಿಹಾರ ಇಲ್ಲ ಅಂತ ಇಲ್ಲ, ಆದ್ರೆ ನೀವು ದೈವದಲ್ಲಿ ಸಮರ್ಪಣೆ ಆಗಿದ್ದು ನಿಮ್ಮಲ್ಲಿ ಒಳ್ಳೆತನ ಇದ್ದಂಥ ಪಕ್ಷದಲ್ಲಿ ನನ್ನ ಕಡೆಯಿಂದನೂ ಕೂಡ ಮಾರ್ಗ ಸಿಗುತ್ತೆ. ಹಣದ ವಿಚಾರಕ್ಕೆ ನಾನು ಯಾವುದು ಕೂಡ ಸ್ಟೇಬಲ್ ಆಗಿ ಕೂರೋದಿಲ್ಲ. ಹಾಗಿದ್ರೆ ಎಷ್ಟು ಸಾವಿರಾರು ಜನ ಕರೆ ಮಾಡ್ತಾರೆ. ಹಾಗೆ ಬೇಕು ಅಂತಂದ್ರೆ ನಾನು ಏನೇನೂ ಬೇಕಾದ್ರೂ ಮಾಡ್ಕೊಡ್ಬೋದು, ನನಗೆ ಆ ಶಕ್ತಿ ಇದೆ, ಯಾರಿಗೂ ಮಾಡ್ಕೊಡೋದಿಲ್ಲ. ಆದ್ರೆ ಅಂತಹ ಒಂದು ಪರಿಹಾರದ ಸಮಯ ಬಂದಿರಬೇಕು, ನಿಮ್ಮಲ್ಲಿ ಒಳ್ಳೆತನ ಇರಬೇಕು. ಆಗಿದ್ದಾಗ ಮಾತ್ರ ನಾನು ಏನಾದ್ರೂ ಮಾಡ್ಕೊಡ್ಲಿಕ್ಕೆ ಸಾಧ್ಯ. ಹಣನೇ ಮಾಡೋದಾದ್ರೆ ಎಷ್ಟು ಜನ ಬರ್ತಾರೆ, ಹೇಗೆಗೂ ಏನೇನ್ ಬೇಕಾದ್ರೂ ಮಾಡ್ಕೊಡ್ಬೋದು. ಅವ್ರಿಗೆ ಯಾವ್ಯಾವ ರೀತಿ ಬೇಕಾದ್ರೂ ಫಲಾನು ಕೂಡ ಲಭ್ಯ ಆಗ್ಲಿಕ್ಕೆ ಮಾಡ್ಬೋದು. ಯಾವ ಕಾರಣಕ್ಕೂ ಒಂದು ಪ್ರತಿಶತ ಕೂಡ ನಾನು ಮಾಡೋದಿಲ್ಲ. ನಿಮ್ಮಲ್ಲಿ ಆ ದೈವಿಕ ಸ್ಥಿತಿ ಇದ್ರೆ, ಆಧ್ಯಾತ್ಮಿಕ ಇದ್ರೆ, ಒಳ್ಳೆತನ ಇದ್ರೆ ಆಗ ಮಾತ್ರ ನನ್ನ ಕಡೆಯಿಂದ ನಡೆಯುತ್ತೆ. ಆ ಆಗ ಮಾತ್ರ ನನ್ನ ಕಡೆಯಿಂದ ಸಲಹೆಗಳು ಸಿಗ್ತಾವೆ, ಮಾರ್ಗಗಳು ಸಿಗ್ತಾವೆ, ಕಾರ್ಯಗಳನ್ನು ಕೂಡ ಮಾಡ್ ಮಾಡ್ಕೊಡ್ತಾರೆ. ಇಲ್ಲದೇ ಇದ್ದಂಥ ಪಕ್ಷದಲ್ಲಿ ಆಗೋದಿಲ್ಲ, ಮಾಡೋದಿಲ್ಲ. ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ್ಪೇಟೆಗೆ ಅವಕಾಶ ಇರೋದಿಲ್ಲ. ನಿಮ್ಮ ಯಾವುದೇ ರೀತಿಯಾದಂಥ ಸಮಸ್ಯೆಗಳಾಗಲಿ ನಿಮ್ಮಲ್ಲಿ ಒಳ್ಳೆತನ ಇದ್ರೆ ಖಂಡಿತ ಪರಿಹಾರಕ್ಕೆ ದಾರಿ ಇದೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.